ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತೇನೆ. ನಾನು ಆರಾಮಾಗಿದ್ದೇನೆ. ಲಾಸ್ಟ್ ಟೈಮ್ ನನ್ನ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ಪಂಚಮಿ, ನಾಳೆ ಷಷ್ಠಿ. ಇವತ್ತು ಪಂಚಮಿ ಪೂಜೆಗೆ ಹೋಗಿದ್ದಾರೆ ಯಜಮಾನರು, ಹಾಗಾಗಿ ನಾನು ಶಾಪಲ್ಲಿದ್ದೇನೆ. ಫ್ಯಾಬ್ರಿಕೇಷನ್ ನಮ್ಮ ಶಾಪ್ ಪಕ್ಕದಲ್ಲಿರೋ ಕಾರಣ ಸೌಂಡ್ ಅಲ್ಲಿದ್ದೇ ಜಾಸ್ತಿ ಕೇಳ್ತಿರ್ಬೋದು ನನ್ನ ವಾಯ್ಸಿಗಿಂತ. ನನಗೆ ವಿಡಿಯೋ ಮಾಡಲಿಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ, ಹಾಗಾಗಿ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದೇನೆ. ಷಷ್ಠಿ ಅಂತ ಹೇಳಿದರೆ ತುಂಬ ವಿಜೃಂಭಣೆಯಿಂದ ಆಚರಿಸೋದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಅದು ನನ್ನ ತವರೂರು ಅಂತ ಹೇಳ್ಕೊಳ್ಳೋದು ನನ್ನ ಹೆಮ್ಮೆ. ಸುಬ್ರಹ್ಮಣ್ಯದಲ್ಲಿ ಷಷ್ಠಿ ಅಂತ ಹೇಳಿದರೆ ಒಂದು ವಾರಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗಿತ್ತೆ ಹಬ್ಬಗಳು. ಚೌತಿ, ಪಂಚಮಿ, ಷಷ್ಠಿ, ಜಳಕ, ಹೀಗೆ ಕೊಪ್ರಿಗೆ ಏರೋದ್ರಿಂದ ಸ್ಟಾರ್ಟ್ ಆಗಿ ಕೊಪ್ರಿ ಇಳಿಯೋ ತನಕ ಹಬ್ಬಗಳ ಸರಮಾಲೆ ಸುಬ್ರಹ್ಮಣ್ಯದಲ್ಲಿ. ಸಣ್ಣದಿರುವಾಗ ಜಾತ್ರೆಗೆ ಹೋಗೋದೊಂದು ಕಾಲಿಗೆ ಗೆಜ್ಜೆ ಕಟ್ಟದಂಗಿರತ್ತೆ, ಅಯ್ಯೋ ಜಾತ್ರೆ ಬಂತು ಹೋಗ್ಬೇಕು ಹೋಗಬೇಕು ಅಂತ. ಆದರೆ ಈಗ ಹೋಗಬೇಕು ಅಂತ ಅನಿಸಿದ್ರು ಹೋಗೋಕ್ಕಾಗಲ್ಲ, ಜವಾಬ್ದಾರಿಗಳು ಹೆಗಲ ಮೇಲೆ ಇರುವಾಗ ಕಾಲಿಗೆ ಗೆಜ್ಜೆ ಎಲ್ಲ ಏನು ಕಟ್ಟಿದ್ರು ಅಂದ್ಕೊಂಡಾಗೆಲ್ಲ ಹೋಗೋಕ್ಕಾಗಲ್ಲ. ಆದರೆ ಆ ಸವಿ ನೆನಪು ಇನ್ನೂ ತುಂಬ ಹಚ್ಚ ಹಸಿರಾಗಿದೆ. ಜಾತ್ರೆಗೆ ಹೋಗ್ತಿದ್ದಿದ್ದು, ಅಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದ್ದು, ಜಾತ್ರೆ ಮುಗಿದ್ಮೇಲೆ ದೇವಸ್ಥಾನದ ಹುಂಡಿ ಲೆಕ್ಕ ಅದೆಲ್ಲ ಮಾಡ್ತಾಯಿದ್ವಿ. ತುಂಬ ಖುಷಿಯಾಗಿತ್ತು. ಅಲ್ಲಿ ಜಾತ್ರೆ ಅಂತ ಹೇಳಿದರೆ ದೇವರ ದರ್ಶನ ಮಾಡಲಿಕ್ಕೆ ಅಂತಲೇ ಹೋಗ್ತಾ ಇರಲಿಲ್ಲ. ಜಾತ್ರೆ ಮರಲು, ಜನ ಮರಲು, ಈ ಸಂತೆ ಅದೆಲ್ಲ ಸುತ್ತಾಡೋದು, ಎಲ್ಲರ ಜೊತೆ ಸೇರಿ ಆ ಒಂದು ಮೂಮೆಂಟ್ನ ಎಂಜಾಯ್ ಮಾಡೋದು ಒಂದು ಖುಷಿ ಇತ್ತಾಗ. ಈಗ ಆ ಥರ ಎಂಜಾಯ್ ಮಾಡೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗ್ತಿಲ್ಲ. ಇನ್ನು ಅಲ್ಲಿದ್ದು ಬ್ರಹ್ಮರಥ ನಮ್ಮ ನಾಡಿನಾದ್ಯಂತ ದೊಡ್ಡ ರಥ ಅಂತ ಅನಿಸ್ಕೊಂಡಿದೆ. ಅದಕ್ಕೆ ಅಲಂಕಾರ ಮಾಡೋದು ಬೆತ್ತದಿಂದ, ಅದನ್ನು ಮಲೆ ಕುಡಿಯರೇ ಮಾಡೋದು ವಾಡಿಕೆ ಮೊದಲಿಂದಲೇ. ಬೇರೆ ಯಾವುದೇ ಯೂಸ್ ಮಾಡದೆ, ಅಂದರೆ ಬೆತ್ತ ಮತ್ತು ಬಿದಿರು ಮಾತ್ರ ಯೂಸ್ ಮಾಡ್ತಾರೆ. ಗಂಟು ಹಾಕದೆ ಅದನ್ನು ಹೂವಿನ ಥರ ಜೋಡಿಸಿ ಅದಕ್ಕೆ ಅಲಂಕಾರ ಮಾಡೋದು, ಅದು ಮಳೆ ಕುಡಿಯರೇ ಮಾಡೋದು ಸಂಪ್ರದಾಯ ಅಲ್ಲಿದ್ದು. ಆ ಬ್ರಹ್ಮರಥನ ನೋಡೋಕ್ಕೆ ಚಂದ ಇರುತ್ತೆ ನಮ್ಮ ಷಷ್ಠಿ ದಿನ. ನೀವು ಷಷ್ಠಿನ ಸುಬ್ರಹ್ಮಣ್ಯದಲ್ಲಿ ನೋಡಿದರೆ ಖಂಡಿತ ನಿಮಗೆ ಇದರ ಬಗ್ಗೆ ಗೊತ್ತಿರತ್ತೆ. ನೋಡದವ್ರು ಆಗಿದ್ದರೆ ಖಂಡಿತ ಒಂದು ವರ್ಷ ಹೋಗಿ ಸುಬ್ರಹ್ಮಣ್ಯ ಜಾತ್ರೆನ ನೋಡ್ಕೊಂಡು ಬನ್ನಿ. ಈಗ ಸುಬ್ರಹ್ಮಣ್ಯ ತುಂಬ ಚೇಂಜ್ ಆಗಿದೆ. ನಾನು ಸಣ್ಣದಿರುವಾಗ ಇದ್ದ ಸುಬ್ರಹ್ಮಣ್ಯಕ್ಕೂ ಈಗಿರೋ ಸುಬ್ರಹ್ಮಣ್ಯಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಇವತ್ತು ಯಜಮಾನರು ಹೋಗಿರೋದು ನಾಗದೇವರ ಪೂಜೆ ಮಾಡಲಿಕ್ಕೆ. ಪಂಚಮಿ ಮಧ್ಯಾಹ್ನ ಹೋಗುವಂತಿದ್ದೆ ನನ್ನ ಪೂಜೆಗಾಗುವಾಗ. ಇಲ್ಲಿಂದ ಸ್ವಲ್ಪ ದೂರ, ಹಾಗಾಗಿ ಶಾಪ್ ಕ್ಲೋಸ್ ಮಾಡಿ ಹೋಗುವಂತ. ಸುಬ್ರಹ್ಮಣ್ಯ ನಾಗದೇವರ ಮೇಯ್ನು ಜಾಗದು. ಯಾವುದೇ ನಾಗದೋಷಗಳು ಇದ್ದರೆ ಅಲ್ಲಿ ಪರಿಹಾರ ಆಗತ್ತೆ ಅಂತ ಇದೆ. ಖಂಡಿತ ಈ ಷಷ್ಠಿ ಎಲ್ಲರ ಪಾಲಿಗೆ ಒಳ್ಳೆಯದಾಗಲಿ ಅಂತ ಅನ್ಕೋತಾ, ನಾನಿವತ್ತು ಹೋಗೋ ದೇವಸ್ಥಾನದ ವಿಡಿಯೋ ಆದರೆ ಖಂಡಿತ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋನ, ಲಾಸ್ಟ್ ತನಕ ನೋಡಿ. ಇನ್ನೊಮ್ಮೆ ಹೇಳ್ತಿದ್ದೇನೆ, ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ, ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ನಾನು ದೇವಸ್ಥಾನದ ಹತ್ರ ರೀಚ್ ಆಗಲಿಕ್ಕಾಯಿತು. ಫುಲ್ ಗದ್ದೆ, ಅದರ ಮಧ್ಯದಲ್ಲಿ ದೇವಸ್ಥಾನ. ಮಧ್ಯೆ ಅಲ್ಲ, ಒಂದು ಸ್ವಲ್ಪ ಸೈಡಿಗೆ ಬರುತ್ತೆ. ಚಂದ ಇದೆ ಈ ಒಂದು ಪ್ರಕೃತಿ ನೋಡಲಿಕ್ಕಂತೂ. ಎಲ್ಲ ಗದ್ದೆ ಈಗ ಹಸಿರಿದ್ದ ಗದ್ದೆ ಹಳದಿ ಆಗ್ತಾ ಬಂದಿದೆ. ಗದ್ದೆ ಕೆಲಸಕ್ಕೂ ಟೈಮ್ ಆಯಿತು, ಹಾಗಾಗಿ. ಇಲ್ಲಿ ನಾಗಪ್ಪನ ಹುತ್ತ ನೋಡಿ, ಪೂಜೆ ಆಗಿದೆ ಇದಕ್ಕೆ. ಪೂಜೆ ಮುಗಿಸಿ ಊಟ ಆಗಿ ಮತ್ತೆ ಗದ್ದೆಲಿ ಹೋಗ್ತಾ ಇದ್ದೇನೆ. ಇವತ್ತಿನ ಶಾಪ್ ಡ್ಯೂಟಿ ಜೊತೆಗೆ ಪಂಚಮಿ ಪೂಜೆಗೆ ಸಹ ಹೋಗಿದ್ದೆ. ಎಲ್ಲ ಮುಗಿಸಿ ಫೈನಲಿ ಮನೆಗೆ ರೀಚ್ ಆದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you.